ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಯಾಕೋ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ, ವ್ಲಾಗ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಬಟ್ ಆದರೂ ಚಿಕ್ಕ ಚಿಕ್ಕ ಕ್ಲಿಪ್ನ ಎತ್ತಿಟ್ಕೊಂಡಿದ್ದೆ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡಿ ಹಾಕಿದೆ. ಹಾಗೆ ಇದು ಸೀಬೆ ಹಣ್ಣನ್ನು ಈ ಥರ ಕಟ್ ಮಾಡಿ ಮತ್ತು ಸಾಲ್ಟು ಮತ್ತು ಪೆಪ್ಪರ್ ಅಂತಂದರೆ ಮೆಣಸಿನ್ಕಾಯಿ ಪುಡಿನ ಹಾಕಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಶನಿವಾರದ ವಿಡಿಯೋ. ಶನಿವಾರ ನನ್ನ ಚಿಕ್ಕ ಮಗಳಿಗೆ ಸ್ಕೂಲಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಡ್ಯಾನ್ಸ್ ಇತ್ತು. ತೆಲುಗು ಸಾಂಗ್ ಡ್ಯಾನ್ಸ್ಗೆ ಸೇರಿದ್ಲು. ಹಾಗಾಗಿ ಅವಳನ್ನ ಅವ್ರ ಅಕ್ಕ ರೆಡಿ ಮಾಡ್ತಾ ಇದ್ದಾಳೆ, ಮೇಕಪ್ ಮಾಡ್ತಾ ಇದ್ದಾಳೆ. ಇವೆಲ್ಲ ತಾಯಿ ಆದವಳು ನಾನು ಮಾಡಬೇಕು, ಬಟ್ ನನಗೆ ಅದೇನಂತ ಗೊತ್ತಿಲ್ಲ. ನಂಗೆ ಚಿಕ್ಕ ವಯಸ್ಸಿಂದನೂ ಮೇಕಪ್ ಅಂದರೆ ಅಷ್ಟಿಷ್ಟ ಇಲ್ಲ. ನನಗೇನೆ ನಾನು ಮೇಕಪ್ ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡಲ್ಲ. ಅದೇನಕ್ಕೆ ಅಂತಲೇ ಗೊತ್ತಿಲ್ಲ. ಎಲ್ಲರೂ ಅಯ್ಯೋ ನೀನು ಏನಕ್ಕೆ ಅಷ್ಟೊಂದು ಬೆಳ್ಳಗಿದ್ಯಾ, ಸುಮ್ಮನೆ ಏನಕ್ಕೆ ಮೇಕಪ್ ನಿನಗೆ, ಏನಕ್ಕೆ ಮೇಕಪ್ ಅಂತ ಹೇಳಿ ಹೇಳಿ ಅದು ಒಂಥರ ಮೈಂಡ್ ವಾಶ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ವೈಟಗಿರೋರು ಮೇಕಪ್ ಮಾಡ್ಕೊಳ್ಳೇಬಾರ್ದು, ಬರೀ ಕಲರ್ ಕಮ್ಮಿ ಇರೋರು ಮಾತ್ರ ಮಾಡ್ಕೋಬೇಕು ಅನ್ನೋದು ಅದು ತುಂಬ್ಕೊಂಬಿಟ್ಟೈತೆ ಅನಿಸುತ್ತೆ. ಹಂಗಂತ ಇರ್ತಾರಲ್ವ. ಸೊ ಏನಕ್ಕೆ ನೀನು ಇಷ್ಟು ಬೆಳ್ಳಗಿದ್ದೀಯಾ, ಏನಕ್ಕೆ ನಿನಗೆ ಮೇಕಪ್ಪು, ಚೆನ್ನಾಗಿದ್ದೀಯಲ್ಲ ನಿನಗೆ, ಮತ್ತೇನಕ್ಕೆ ಬೇಕು ನಿನಗೆ ಮೇಕಪ್ ಅಂತಾರಲ್ಲ. ನನಗಿನ್ನೇನಕ್ಕೆ ಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬಂದ್ಬಿಟ್ಟಿದೆ ನನಗೂ. ಮೇಕಪ್ ಮಾಡ್ದಲೇ ಇದ್ರೂ ನಾನು ಚೆನ್ನಾಗಿ ಕಾಣಿಸ್ತೀನಿ ಅನ್ನೋ ಒಂದು. ಇವಾಗ ಅವಳಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಸ್ಕೂಲ್ಗೆ ಸಾರಿ ಕಾಲೇಜಿಗೆ ಲೇಟ್ ಆಗ್ತಾಯಿದೆ, ಇವಳಿಗೂ ಸ್ಕೂಲ್ಗೆ ಲೇಟ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಇವ್ರ ಸ್ಕೂಲಲ್ಲಿ ಇವತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ಒಂದು ತೆಲುಗು ಸಾಂಗು ಗೊತ್ತು ನಿಮಗೆ, ಸಂಕ್ರಾಂತಿ వచ్చిಂದೆ ತುಮ್ಮಿದೋ ಅಂತ ಹೇಳ್ಬಿಟ್ಟು ಮೋಹನ್ ಬಾಬುದು ಹಳೇ ಸಾಂಗು, ಮೋಹನ್ ಬಾಬು ಅವ್ರದ್ದು ಮೂವಿ ಅದು ಸಾಂಗು. ಆ ಸಾಂಗಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಈ ರೀತಿ ಲಂಗ ದಾವಣಿ ಹಾಕ್ಕೊಂಡು ಬರಬೇಕಂತ ಹೇಳಿದ್ರಂತೆ. ಹಾಗಾಗಿ ನನ್ನ ಮಗಳು ರೆಡಿ ಮಾಡಿದ್ದಾಳೆ, ನೋಡ್ತಾ ಇರ್ಬೋದು. ಇದರಲ್ಲಿ ಏನು ಕಾಂಪ್ಯಾಕ್ಟ್ ಆಗಲಿ ಬೇರೆ ಕ್ರೀಮ್ಗಳನ್ನ ಯೂಸ್ ಮಾಡಿಲ್ಲ. ನಾರ್ಮಲ್ಲು ಫೇರ್ ಆ್ಯಂಡ್ ಲವ್ಲಿ ಮತ್ತು ಪೌಡರ್ ಇದಿಷ್ಟನ್ನೇ ಹಾಕಿ, ಹಾಗೆ ಲಿಪ್ಸ್ಟಿಕ್ ಹಾಕಿ, ಐದು ಅದೆಲ್ಲ ಹಾಕಿ ಮೇಕಪ್ ಮಾಡಿರೋದು ಸಿಂಪಲ್ಲಾಗಿ. ನಾನು ಜಾಸ್ತಿ ಮಕ್ಕಳಿಗೆ ಕ್ರೀಮ್ ಅದು ಇದು ಫೌಂಡೇಶನ್ ಇವೆಲ್ಲ ಹಚ್ಚಿಸಲ್ಲ ಈಗಲಿಂದನೇ, ಮುಖದಲ್ಲಿ ಪಿಂಪಲ್ಸ್ ಗುಳ್ಳೆ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ವಿಶೇಷ ಇರೋದ್ರಿಂದ ಅವ್ರ ಅಕ್ಕನೇ ತಲೆಯೆಲ್ಲ ಬಾಚಿ ಈ ರೀತಿ ರೆಡಿ ಮಾಡಿ ಕೊಟ್ಟಿದ್ದಾಳೆ. ಬಟ್ ಇದು ಸೆರಗು ಹಾಕೋದಿದೆಯಲ್ಲ, ಅದೊಂದು ಮಾತ್ರ ನಾನು ಹಾಕಿದೆ. ಇದು ಈವ್ನಿಂಗು ಡ್ಯಾನ್ಸೆಲ್ಲ ಮಾಡಿ ಬಂದಿದ್ಲಲ್ಲ, ಇದು ಸಂಡೇ. ಸೊ ಸಂಡೇ ತಲೆಗೆ ಹೀಟ್ ಆಗುತ್ತೆ ಅಂತ ಹೇಳಿ ಎಣ್ಣೆ ಹಚ್ಚಿಸ್ಕೊತಾ ಇದ್ದಾಳೆ. ನನಗೂ ಹಚ್ಕೊಟ್ಲು ನನ್ನ ಮಗಳು. ಸಂಡೇ ಇಬ್ಬರು ಹಚ್ಚಿಸ್ಕೊಂಡ್ವಿ. ಹಾಗೆ ಇದು ಮಸಾಲೆ ಸಂಡೇ ಆಗಿದ್ದರಿಂದ ಮನೇಲಿ ಇವು ಮಸಾಲೆ ಐಟಮ್ಗಳನ್ನೆಲ್ಲ ಮಾರ್ಕೊಂಡು ಬರ್ತಾರಲ್ಲ, ಅವ್ರ ಹತ್ರ ಸ್ವಲ್ಪ ಕಸೂರಿ ಮೇಥಿ, ಹಾಗೆ ಪಲಾವ್ಗೆ ಏನೇನು ಮಸಾಲೆ ಹಾಕ್ತೀವಲ್ವ ಅದೆಲ್ಲನೂ, ಕಲ್ಲುಪ್ಪು, ಜಾಪತ್ರೆ, ಹಾಗೆ ಸೋಂಪು ಮತ್ತು ಅಜ್ವೈನು ಇವೆಲ್ಲನೂ ತೊಗೊಂಡೆ. ಹಾಗಾಗಿ ತೊಗೊಂಡು ಇದನ್ನು ಫಿಲ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗೆದು ಕೆಳಗಡೆ ಇಟ್ಟೆ. ನೋಡ್ತಾ ಇರ್ಬೋದು ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಈ ರೊಟೇಟ್ ಇರೋದ್ರಿಂದ ನಮಗೆ ಯಾವುದು ಯಾವಾಗ ಬೇಕು ಆವಾಗ ತೊಗೋಬೋದು. ಹಾಗೆ ಇಲ್ಲಿ ಒಳಗಡೆ ಒಂದು ಫ್ಲವರ್ ಕೂಡ ಇಟ್ಟಿರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ತಗೊಂಡ್ಮೇಲೆ ನನಗೆ ಈ ಚಿಕ್ಕ ಚಿಕ್ಕ ಡಬ್ಬಿಗಳನ್ನ ಇಟ್ಕೊಳ್ಳೋದು, ಒಂದು 10-20 ಡಬ್ಬಿಗಳನ್ನ ಇಟ್ಕೊಳ್ಳೋದು ಒಂದು ತೊಂದರೆ ತಪ್ಪಿತು ಅಂತಲೇ ಹೇಳ್ಬೋದು. ಹಾಗೆ ಇದು ಸಂಡೇ ನಾನ್ ವೆಜ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಯಾಕಂದರೆ ಮಂಡೇ ಸಂಕ್ರಾಂತಿ ಹಬ್ಬ ಇದೆಯಲ್ವಾ, ಸೊ ಹಬ್ಬ ಇವತ್ತು ಮಾಡಿದ್ರೆ ಮಿಕ್ಬಿಡುತ್ತೆ ಚಿಕನು, ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಮಾಡ್ತಾಯಿದ್ದೀನಿ ಮನೆಯಲ್ಲಿ ಸಿಂಪಲ್ಲಾಗಿ. ನಾನು ವಿಡಿಯೋ ಕ್ಲಿಯರಾಗಿ ತೋರಿಸ್ತಾ ಇಲ್ಲ, ರೆಸಿಪಿಲಿ ತುಂಬ ಸತಿ ತೋರಿಸಿರೋದ್ರಿಂದ. ಹೀಗೆ ಸಿಂಪಲಾಗಿ ಯಾವುದೇ ಸಾಸು ಹಾಗೆ ಏನು ಕೂಡ ಹಾಕ್ದಂಗೆ ಸಿಂಪಲ್ಲಾಗಿ ಎಗ್ ರೈಸ್ನ ಮಾಡ್ಕೊತಾ ಇದ್ದೀನಿ. ಈ ಎಗ್ ರೈಸ್ಗೆ ಸ್ವಲ್ಪ ಚಿಕನ್ ಮಸಾಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮನೆಯಲ್ಲೇ ತುಂಬ ಟೇಸ್ಟಿಯಾಗಿ ಎಗ್ ರೈಸ್ನ ಮಾಡ್ಕೋಬೋದು. ಹಾಗೆಯೇ ಶನಿವಾರ ನನ್ನ ಮಗಳದ್ದು ಡ್ಯಾನ್ಸ್ ಇತ್ತು ಅಂತ ಹೇಳಿದ್ನಲ್ಲ, ಸೊ ಅದು ಇದು ಡ್ಯಾನ್ಸ್ ಆಡಿರೋದು ಅವರು ಸಂಕ್ರಾಂತಿ ಹಬ್ಬಕ್ಕೆ. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಹಾಗಾಗಿ ನಾನು ಸಾಂಗ್ ಹಾಕಿಲ್ಲ, ಸಾಂಗ್ನ ತೆಗ್ದಿದ್ದೀನಿ. ಹಿಂದೆಗಡೆ ಕಾಣಿಸ್ತಾ ಇದೆಯಲ್ವ, ಸೊ ಹಿಂದೆಗಡೆ ಬ್ಲೂ ಕಲರ್ ಬಟ್ಟೆ ಹಾಕಿರೋದು, ಹಾಗಾಗಿ ಬ್ಲೂ ಹಿಂದೆ ಇದ್ದಾಳೆ. ಇದು ಮುಂದೆ ಇವ್ರು ಯಾರೋ ಮಕ್ಕಳು ಕುತ್ಕೊಂಡು ಮಾಡಿರೋದು ವಿಡಿಯೋ, ಹಾಗಾಗಿ ಕ್ಲಿಯರಾಗಿ ಅವಳು ಕಾಣಿಸ್ತಾ ಇಲ್ಲ. ಮತ್ತು ಸೇಮ್ ಇವಳ ಥರನೇ ಇನ್ನೊಂದು ಹುಡುಗಿನೂ ಕೂಡ ಡ್ರೆಸ್ ಹಾಕ್ಕೊಂಬಂದಿದೆ. ಹಾಗೆ ಚೌಲಿನೂ ಅಷ್ಟೇ, ಅವಳು ಚೌಲಿ ಇಲ್ಲ ಎಣ್ಣೆಯ ಚೌಲಿನೇ ಬೇಕಂತೆ ಅಂತ ಹೇಳಿ ಹಠ ಮಾಡಿ ಎಣ್ಣೆಯ ಚೌಲಿ ಹಾಕಿಸ್ಕೊಂಡು ಹೋದ್ಲು. ಬಟ್ ಬೇರೆ ಮಕ್ಕಳೆಲ್ಲ ಈ ಥರ ಚೌಲಿ ಹಾಕೊಂಬಂದಿದ್ರು, ಈ ಥರ ಚೌಲಿ ಇದೆ ನಮ್ಮ ಹತ್ರ ಹಾಕ್ಕೊಂಡು ಹೋಗು ಅಂದರೆ ಕೇಳಲಿಲ್ಲ. ಬಟ್ ಪರವಾಗಿಲ್ಲ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ. ಎಲ್ಲ ಡ್ಯಾನ್ಸ್ಗಳಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾಳೆ, ಆ್ಯಕ್ಟಿವ್ ಆಗಿದ್ದಾಳೆ. ಸ್ಪೋರ್ಟ್ಸ್ ಆಗಲಿ ಈ ಥರ ಡ್ಯಾನ್ಸ್ ಆಗಲಿ ಎಲ್ಲದನ್ನು ಮಾಡ್ತಾಳೆ. ಓದೋದ್ರಲ್ಲೂ ಇದ್ದಾಳೆ. ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು ಹೋದಾಗ ಹೇಳ್ತಾರೆ ಸ್ಕೂಲಲ್ಲಿ, ಚೆನ್ನಾಗಿ ಓದ್ತಾಳೆ, ಓದೋದ್ರಲ್ಲಿ ಏನಿಲ್ಲ, ಆದರೆ ತುಂಬ ಮಾತಾಡ್ತಾಳೆ ಅಂತ. ನಾನ್ ಸ್ಟಾಪು ಮಾತಾಡೋದ್ರಲ್ಲಿ ಸೇಮ್ ನನ್ನ ಥರನೇ ಅವಳು. ಅಂದರೆ ಮಾತು ಒಂದು ಸತಿ ಆಡಿದ್ರೆ ನಿಲ್ಲಿಸೋದೇ ಇಲ್ಲ. ಮತ್ತು ಸ್ವಲ್ಪ ತೊದಲು ಎಲ್ಲ ಸೇಮ್ ನನ್ನ ಥರನೇ, ಡಿಟ್ಟೋ ಡಿಟ್ಟೋ ಇರೋದು ನನ್ನ ಥರನೇ. ಅದು ಹೇಳ್ತಾರಲ್ಲ ಜೀನ್ಸಲ್ಲಿ ಏನಾರು ಅವಳಿಗೆ ಹೇಳಿದ್ರೆ ಯಾಕೆ ಈ ಥರ ಎಲ್ಲ ಫಾಲೋ ಮಾಡ್ತೀಯ ಅಂದರೆ ಜೀನ್ಸಲ್ಲಿ ಬಂದಿದೆ ಜೀನ್ಸಲ್ಲಿ ಅಂತಾಳೆ. ಹಾಗೇ ಆವಾಗ ನನ್ನ ದೊಡ್ಡ ಮಗಳು ಜೀನ್ಸ್ ಪ್ಯಾಂಟ್ ಆದರೆ ಟಿ ಶರ್ಟಲ್ಲಿ ಬರಲಿಲ್ವ ಅಂತ ಇಬ್ಬರು ಕಿತ್ತಾಡ್ತಾರೆ ಅಕ್ಕ ತಂಗೀರು. ಎಷ್ಟು ಇಬ್ಬರು ಮುದ್ದಾಡ್ತಾರೆ, ಎಷ್ಟು ಒಂದಿಗಿರ್ತಾರೆ, ಎಷ್ಟು ಚೆನ್ನಾಗಿರ್ತಾರೆ ಅಂದರೆ ಅಷ್ಟೇ ಕಿತ್ತಾಡೋದು ಜಾಸ್ತಿ, ಒಬ್ರಿಗೊಬ್ರು ವಾದಿ ಮಾಡೋದು ಜಾಸ್ತಿ.
ಹಾಗೆ ಇಲ್ಲಿ ಮಕ್ಕಳುಗಳು 2 ಕ್ಲಾಸವು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅಂತಂದರೆ ಫೋರ್ತ್ ಯಾವ ಕ್ಲಾಸ್ ಅಂತ ಹೇಳೋದಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ನನ್ನ ಮಗಳ ಕ್ಲಾಸ್ಗಿಂತ ಒಂದು ಚಿಕ್ಕ ಕ್ಲಾಸವರು ಮುಂದೆ ಇದ್ದಾರೆ ಹುಡುಗಿರು ಅವರು, ಮತ್ತು ನಮ್ಮ ಮಗಳ ಕ್ಲಾಸವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಪ್ರೋಗ್ರಾಮ್ಗಳನ್ನ ಮಾಡ್ತಾಯಿದ್ದಾರೆ ಸ್ಕೂಲ್ಗಳಲ್ಲಿ. ಮತ್ತು ವಿಡಿಯೋನೂ ಅಷ್ಟೇ ಗ್ರೂಪಲ್ಲಿ ಹಾಕ್ತಾರೆ. ಅಂತಂದರೆ ನಮ್ಮದೇ ಒಂದು ಸ್ಕೂಲ್ ಮಕ್ಕಳದೇ ಒಂದು ಗ್ರೂಪ್ ಮಾಡಿದ್ದಾರೆ. ಸೊ ಆ ಗ್ರೂಪಲ್ಲಿ ಹಾಕ್ತಾ ಇರ್ತಾರೆ. ಹಾಗಾಗಿ ಆ ವಿಡಿಯೋನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಆ್ಯಡ್ ಮಾಡ್ತೀನಿ. ಬಟ್ ಅವ್ರಿಗೆ ಇವ್ರು ನನ್ನ ಯೂಟ್ಯೂಬ್ ಚಾನಲ್ ಇದೆ ಅಂತ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ಅವ್ರ ಮಿಸ್ಗಳಿಗೆ, ಬಟ್ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಸಂಕ್ರಾಂತಿ ಹಬ್ಬದ ದಿವಸ. ಸಂಕ್ರಾಂತಿ ಹಬ್ಬದ ದಿವಸ ನಾನೇನು ಪೊಂಗಲೆಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಇವತ್ತು ಬರೀ ಪಾಯಸ ಮತ್ತು ಬೋಂಡ, ಹಾಗೆ ಅನ್ನ ಮತ್ತು ಇಸ್ಕಿದ್ದು ಬೇಳೆ ಸಾಂಬಾರು ಇದಿಷ್ಟೇ ಮಾಡಿದ್ದಿದ್ದು. ಹಾಗೆ ಖೀರು, ಹಾಲು ಖೀರು ಅಂತಂದರೆ ನನ್ನ ಚಿಕ್ಕ ಮಗಳಿಗೆ ಪಂಚಪ್ರಾಣ. ಫುಲ್ಲು ಅದನ್ನೇ ಒಂದು ಪಾತ್ರೆ ಎಂಥ ದೊಡ್ಡ ಪಾತ್ರೆಲಿ ಮಾಡಿದರು ಅದನ್ನೇ ಹಾಕ್ಕೊಂಡು ತಿಂತಾಳೆ. ನನಗೆ ಬೋಂಡ ಅಂತಂದರೆ ಪಂಚಪ್ರಾಣ, ಫುಲ್ಲು ಹೊಟ್ಟೆ ತುಂಬ ನಾನು ಬೋಂಡಾನೇ ತಿಂತೀನಿ. ಬಟ್ ನನ್ನ ಚಿಕ್ಕ ಮಗಳು ಹೊಟ್ಟೆ ತುಂಬ ಬರೀ ಪಾಯಸನೇ ಬೇಕಾದರೆ ಕುಡಿತಾಳೆ. ನಾನು ಯಾವುದು ಡೀಟೇಲಾಗಿ ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ, ಚಿಕ್ಕ ಚಿಕ್ಕ ಕ್ಲಿಪ್ನ ತೊಗೊಂಡಿದ್ದೀನಿ. ಇದು ಬೋಂಡದ ಹಿಟ್ಟು ಕಲಸಿಟ್ಟಿದ್ದೆ, ಹಾಗಾಗಿ ಬೋಂಡ ಮತ್ತು ಪಾಯಸ ಎರಡು ಮಾಡಿ ತಿಂದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಬೋಂಡ ಮತ್ತು ಪಾಯಸ. ನಾನು ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಬೆಳಗ್ಗೆನೇ ಆಗಿತ್ತು. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಮತ್ತು ಮನೆ ರೆಸ್ಟ್ ತೊಗೊಂಡು ನೆಕ್ಸ್ಟು ಇದು ಸಂಜೆ ಕಾಫಿ ಕುಡಿದ್ವಿ. ಹಾಗೆ ಮಧ್ಯಾಹ್ನ ಅಡುಗೆನೇ ಮಾಡಿದ್ದೇ ಇತ್ತು, ಹಾಗಾಗಿ ಏನು ಮತ್ತೆ ಮಾಡೋದಕ್ಕೆ ಹೋಗಲಿಲ್ಲ. ವಿಡಿಯೋ ಮಾಡೋದಕ್ಕೆ ಬೇಡ ಅಂತ ಒಂದು ಮನಸ್ಸು, ಬಟ್ ಆದ್ರೂ ಇಷ್ಟು 2 ವರ್ಷದಿಂದ ಪ್ರಯತ್ನ ಪಟ್ಟು ಇವಾಗ ಹೇಗೆ ಬಿಡಲಿ ಅಂತ ಒಂದು ಮನಸ್ಸು ಅನಿಸುತ್ತೆ. ನೋಡೋಣ, ಟ್ರೈ ಮಾಡೋಣ, ಬಿಡೋದು ಬೇಡ ಅಂತ ಹೇಳ್ಬಿಟ್ಟು. ಪಾಯಸ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಸಬ್ಬಕ್ಕಿ ಹಾಕೋದು ಮರ್ತಿದ್ದೆ. ಸಬ್ಬಕ್ಕಿ ಮನೇಲಿತ್ತು, ಬಟ್ ಆದರೂ ಮರೆತುಬಿಟ್ಟಿದೆ ಹಾಕೋದು. ಬೋಂಡ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೊಟ್ಟೆ ತುಂಬ ಅದೇ ತಿಂದೆ ಅಂತಲೇ ಹೇಳ್ಬೋದು. ಒಂದು ಸಲ ಖಂಡಿತ ನೀವು ಟ್ರೈ ಮಾಡಿ. ಹಾಗೆ ಬೋಂಡಕ್ಕೆ ಅಜ್ವೈನ್ ಅಂತಂದರೆ ಅಜ್ವೈನ್ ಅಂತಾರೆ, ಅದು ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ, ಅದನ್ನು ಹಾಕಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟು ಇದು ಮಂಗಳವಾರ. ಮಂಗಳವಾರ ಷಷ್ಠಿ ಇತ್ತು, ಹಾಗಾಗಿ ನಾನು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ನಮ್ಮ ಮನೆ ಹತ್ತಿರ ಇರೋ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಹಾಗೆ ಮಂಗಳವಾರ ಷಷ್ಠಿ ಬಿದ್ದಿರೋದ್ರಿಂದ ತುಂಬ ರಶ್ಶು ಅಂತಲೇ ಹೇಳ್ಬೋದು ದೇವಸ್ಥಾನದಲ್ಲಿ. ಹಾಗೆ ಹೋದ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಪೇಂಟ್ ಮಾಡ್ತಾಯಿದ್ದಾರೆ, ಯಾವ ರೀತಿ ಎಲ್ಲ ಪೇಂಟಿಂದೆಲ್ಲ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ಪೇಂಟ್ ಎಲ್ಲ ಕಂಪ್ಲೀಟ್ ಆಗಿದೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ದೇವಸ್ಥಾನ. ನಾನು ಮುಂಚೆಯೂ ವಿಡಿಯೋ ಹಾಕಿದ್ದೆ ಸ್ಟಾರ್ಟಿಂಗ್ ಅದು ದೇವಸ್ಥಾನ ವಿಡಿಯೋ ಪೇಂಟಿಂಗ್ ಆಗಿಲ್ಲದ್ದು, ಬಟ್ ಅವಾಗಿಗೂ ಇವಾಗಿಗೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ನನಗೂ ಖುಷಿ ಆಯಿತು. ಹಾಗೆ ವಾರ ವಾರ ದೇವರಿಗೆ ಗಂಧದ ಅಲಂಕಾರ ಇಲ್ಲ ಅಂದರೆ ಭಸ್ಮ ಅಲಂಕಾರ ಮಾಡಿರೋರು, ಅಂದರೆ ವಿಭೂತಿ ಅಲಂಕಾರ. ಬಟ್ ಇವತ್ತು ಯಾವ ಅಲಂಕಾರನೂ ಮಾಡಿರಲಿಲ್ಲ. ಹಾಗಾಗಿ ನಾನು ಕೂಡ ಹೋಗಿದ್ದೆ. ನಾನು ಇವತ್ತು ದೇವರಿಗೆ ಬೆಲ್ಲದ ದೀಪ ಹಚ್ಚಿದೆ. ಷಷ್ಠಿ ದಿವಸ ಅದೇ ಮಂಗಳವಾರ ಬಿದ್ದಿರೋದ್ರಿಂದ ಬೆಲ್ಲದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಸೊ ಹಾಗಾಗಿ ಬೆಲ್ಲದ ದೀಪ ಹಚ್ಚಿ ಹಾಗೆ ಅರ್ಚನೆ ಮಾಡಿಸ್ಕೊಂಡು ತೀರ್ಥ ಪ್ರಸಾದ ತೊಗೊಂಡು ಬಂದೆ. ಮಕ್ಳನ್ನ ಕರ್ಕೊಂಡೋಗಿರಲಿಲ್ಲ, ಒಬ್ಬಳೇ ಹೋಗಿದ್ದೆ. ಆದರೆ ಏನಕ್ಕೆ ಹೋಗಿದ್ದೆ ಅಂತಂದರೆ, ಈ ದೇವರಿಗೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಏನೇ ನಮ್ಮ ಹೆಲ್ತ್ ಇಶ್ಯೂಸ್ ಇದ್ದರೆ ದೇವ್ರ ಹತ್ರ ಕೈ ಮುಕ್ಕೊಂಡ್ರೆ, ಬೇಡ್ಕೊಂಡ್ರೆ, ಹಾಗೆ ಹರಕೆ ಮಾಡಿಕೊಂಡ್ರೆ ಬೇಗ ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ದೇವ್ರ ಹತ್ರ ಬೇಡ್ಕೊಂಡು ಬಂದಿದ್ದೀನಿ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಹಾಗಾಗಿ ಅದನ್ನೆಲ್ಲ ಸರಿ ಮಾಡಪ್ಪ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬಂದಿದ್ದೀನಿ. ಹಾಗೆ ಮತ್ತು ಪ್ರತಿ ಮಂಗಳವಾರ ಹಾಗೆ ಷಷ್ಠಿ ದಿನ ನಾನು ಮಾಂಸಾಹಾರನ ತ್ಯಜಿಸ್ತೀನಿ ಅಂತ ಹೇಳ್ಬಿಟ್ಟು ಕೂಡ ದೇವ್ರ ಹತ್ರ ಬೇಡ್ಕೊಂಡು ಬಂದಿದ್ದೀನಿ. ಈ ನನಗೆ ನನ್ನ ದೇಹದಲ್ಲಿರೋ ಕಾಯಿಲೆಗಳನ್ನ ವಾಸಿ ಮಾಡಪ್ಪ ಅಂತ ನೋಡಬೇಕು. ನಾನು ಏನು ಕೇಳ್ಕೊಂಡು ಬಂದೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಮ ನಂಬಿಕೆನ ಹಾಗೆ ನನ್ನ ನಂಬಿಕೆನ ಉಳಿಸ್ಕೊಡ್ತಾರ ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ ನಾನು ಏನು ಬೇಡ್ಕೊಂಡಿದ್ದೆ ಅದು ಆಯಿತಾ ಅಂತ ಹೇಳ್ಬಿಟ್ಟು. ಹಾಗೆ ನೋಡ್ತಾ ಇರ್ಬೋದು, ಪೇಂಟಿಂಗ್ ಎಲ್ಲ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಆಚೆಯಿಂದ ಮಾಡ್ಕೊಂಡಿದ್ದಿದ್ದು ವಿಡಿಯೋ. ಹಾಗೆ ಇದು ಬುಧವಾರ ಅಂದರೆ ನಿನ್ನೆ ಅದು ಮೊಟ್ಟೆ ಬೇಯಿಸಿದ್ದು. ಸೊ ಸಾಂಬಾರಿತ್ತು, ಹಾಗಾಗಿ ಅದು ನನಗೆ ಒಂದು ವಿಡಿಯೋ ಕ್ಲಿಪ್ ತೊಗೊಂಡಿದ್ದಾಳೆ ನನ್ನ ಮಗಳು, ಹಾಗಾಗಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.